ವಿನಾಶ ಕಾಲೆ ವಿಪರೀತ ಬುದ್ಧಿ ಅನ್ನುವ ಮಾತಿನಂತೆ ಅವನು ಎಷ್ಟು ಬುದ್ಧಿವಾದವನ್ನು ಹೇಳಿದ್ರು ತನ್ನ ಅದನ್ನು ತಲೆ ಒಳಗೆ ತಗೊಂಡ್ರೆ ಅಲ್ವಾ. ಈ ಕೆಲವೊಮ್ಮೆ ಒಳಗಿನಿಂದ ಆ ಹಠ ಬಂದು ಬಿಟ್ಟರೆ ನೀವು ಆ ಕಾಲದಲ್ಲಿ ಎಷ್ಟು ಒಳ್ಳೆ ಮಾತು ಹೇಳಿದ್ರು ಕೂಡ ಅದು ಅವರಿಗೆ ನಮ್ಮ ರಕ್ಷಣೆಗೋಸ್ಕರ ಹೇಳ್ತಾ ಇದ್ದಾರೆ ಅಥವಾ ನಮಗೆ ಹಿತವಾದದ್ದನ್ನೇ ಹೇಳ್ತಾ ಇದ್ದಾರೆ ಅಂತ ಅನ್ನಿಸುವುದೇ ಇಲ್ಲ. ನಮ್ಮನ್ನು ಹೇಗಾದರೂ ಈ ವಿಷಯದಿಂದ ತಪ್ಪಿಸಿ ತಮಗೇನೋ ಲಾಭಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಮಾತ್ರ ಯೋಚನೆ ಬರುತ್ತೆ. ಅದೇ ರೀತಿಯ ಯೋಚನೆಯ ಮಾತುಗಳು ಪರಸ್ಪರ ರಾವಣ ಮಾರೀಚರಲ್ಲಿ ಕಾಣುತ್ತೆ. ಅದರ ಮತ್ತಷ್ಟು ಹಿತವಾದ ನುಡಿಗಳ ಮಾತು ನಮಗೆ ಬೇಕಾದ್ದನ್ನು ನಾವು ತಗೊಳ್ಳೇಬೇಕು. ಉಳಿದಂತೆ ಅವರಿಬ್ಬರ ಸಂವಾದದಲ್ಲಿ ಯಾಕೆ ಬಂತು ಅನ್ನೋದು ಕೂಡ ಆ ಕಥೆಯಿಂದ ಸಹಜವಾಗಿ ಅರ್ಥ ಆಗುತ್ತೆ. ಹಾಗಾಗಿ ನಮ್ಮಲ್ಲಿಯೂ ಆಗುವ ಒಳಿತು ಕೆಡುಕಿನ ಮಾತುಗಳಲ್ಲಿ ನಮಗೆ ಪೂರಕವಾದ ಅಂಶಗಳನ್ನು ಸ್ವೀಕರಿಸಿ ಉಳಿದಂತೆ ಅದನ್ನು ದುರುಪಯೋಗ ಆಗುವ ಜಾಗ ಎಲ್ಲಿ ಅನ್ನುವುದನ್ನು ಗುರುತಿಸುವ ಶಕ್ತಿಯನ್ನು ರಾಮಾಯಣ ನಮಗೆ ಒದಗಿಸತ್ತೆ.